ನಮಸ್ತೆ, ನಾನು ಈಶ್ವರ ಶಂಕರ್ ಪದ್ಮುಂಜ. ಧರ್ಮಸ್ಥಳ ಅಸಹಜ ಸಾವು ಪ್ರಕರಣವನ್ನು ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆಗೆ ನೀಡಿದ್ದನ್ನು ದಲಿತ ಹಕ್ಕು ಜಿಲ್ಲಾ ಸಮಿತಿ ಸ್ವಾಗತಿಸಿದೆ. ಈ ಪ್ರಕರಣಗಳು ಅತ್ಯಂತ ಮಹತ್ವ ಪಡೆದಿದ್ದು, ನ್ಯಾಯ ಸಿಗದೆ ಅನುಮಾನಗಳಿಗೆ ಕಾರಣವಾಗಿತ್ತು. ಇದೀಗ ಅನಾಮಿಕನೋರ್ವನ ಹೇಳಿಕೆಯಂತೆ ನಾನು ಹೆಣಗಳನ್ನು ಅಲ್ಲಲ್ಲಿ ಹೂತಿಟ್ಟಿದ್ದೇನೆಂಬ ಹೇಳಿಕೆಯು ಈ ಅಸಹಜ ಸಾವುಗಳಿಗೆ ಜೀವ ಬಂದಂತಾಗಿದೆ. ಜೊತೆಗೆ ಸಿ ಪಿ ಎಂ ಮತ್ತು D Y F I, J M S, D H S ಜೊತೆಗೆ ಹಿರಿಯ ವಕೀಲರುಗಳು, ಅದೇ ರೀತಿ ಈ ಪ್ರಕರಣದ ಸತ್ಯಾಂಶ ಹೊರಬ ಬರಬೇಕನ್ನುವಂತಹ ಅನೇಕ ಜನರ ಒಂದು ಹೋರಾಟಗಳಿಗೆ ಈ ಒಂದು ಈಗ ಎಸ್ ಐ ಟಿ ತನಿಖೆ ಕೊಡುವಂತಹ ಕೊಡಬೇಕು ಅನ್ನುವಂತಹ ಒಂದು ರಾಜ್ಯ ಸರ್ಕಾರದ ತೀರ್ಮಾನ ಏನಿದೆಯೋ ಅದು ಅವರಿಗೆ ಒಂದು ಉಸಿರಾಡುವಂಥ ಪರಿಸ್ಥಿತಿಯನ್ನು ತಂದುಕೊಟ್ಟಿದೆ. ಈ ಇಷ್ಟೆಲ್ಲ ಅಸಹಜ ಸಾವುಗಳ ಪ್ರಕರಣಗಳ ಎಸ್ ಐ ಟಿ ತನಿಖೆಯ ಜೊತೆಗೆ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ, ವೇದವಲ್ಲಿ ಪ್ರಕರಣ, ಪದ್ಮಲತಾ ಪ್ರಕರಣಗಳು ಕೂಡ ಎಸ್ ಐ ಟಿ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ದಾಖಾ ಜಿಲ್ಲಾ ದಲಿತ ಹಕ್ಕು ಸಮಿತಿ ಒತ್ತಾಯ ಮಾಡ್ತಿದೆ. ನಮಸ್ಕಾರಗಳು.